ಸಮ್ಮತವಾಗಿ ಗರಣವೋ ಕಡು ಹಮ್ಮಿನ ಮಾರಣದಿರವೋ.
ದಶಕಂಠ, ಎಮ್ಮೀರ್ವರ ಗೆಲುವುದನು ನೀ ಹಮ್ಮಿದ ಬಗೆ ಎನ್ನೇನು? ಇದು ಮೊದಲಲ್ಲ ನಿನ್ನ ನನ್ನ ದ್ವೇಷ. ನಮ್ಮ ವಂಶದ 21 ತಲೆಮಾರಿನ ಹಿಂದೆ ಅನರಣ್ಯನ ಶಿರಚ್ಛೇದನ ಮಾಡಿದೆಯಂತೆ ನೀನು. ಆ ಕಾಲದಿಂದಲೇ ಹುಟ್ಟಿಕೊಂಡ ದ್ವೇಷ. ವಾಂಶಿಕವಾಗಿ ನೀ ಧಾರ್ಮಿಕರನ್ನೆಲ್ಲ ಕೊಂದಿದ್ದೀ ಎನ್ನುವುದನ್ನು ಬಲ್ಲೆ. ಅವರೆಲ್ಲರ ಅರ್ಪಿಸಿದ ರಕ್ತ ಸೇಚನಕ್ಕೆ ದಶಕಂಠ, ನಿನ್ನ ರಕ್ತ ತರ್ಪಣದಿಂದ ತೃಪ್ತಿ ಕೊಡುವುದಕ್ಕೆ ಬಂದ ರಾಮ.
ಸುರಪ ಮನು ಮುನಿ ಮುರರು ಧರಿಸಿರುವ ಬ್ರಹ್ಮಾಂಡ ಕೋಟಿಯ ಧರಿಸಿರುವ ಶ್ರೀ ವಿಮಲ ಮೂರ್ತಿಯ ಕಂಡನ ಸುರೇಂದ್ರ ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನ. ಪುಂಡರೀಕಾಂಬಕನ ಜಗದೋದಂಡ ರೂಪನ ಕಂಡ ಬಲ ಬ್ರಹ್ಮಾಂಡ ಕೋಟಿಯ ತಂಡಗಳ ಕೃಪೆಗುಂಡು ಸಲಗುವ ಜಾನಕೀಶನ ಕಂಡನು ಕೋದಂಡ ರಾಮನ ಕಂಡನು ದಶವದನ. ರಾಮ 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 ರಾಮ.
ರಾಮ ಶ್ರೀರಾಮ.
ರಾಮ ರಾಮ, ಎಂತಹ ವಿಚಿತ್ರವನ್ನ ಕಾಣುತ್ತಾ ಇದ್ದೇನೆ. ಈ ರಣಕ್ಷೇತ್ರದಲ್ಲಿ ಹೋರಾಡುವ ಉದ್ದೇಶದಿಂದ ಬಂದಂತಹ ನನಗೆ ವಿಶೇಷವಾದಂತಹ ಚೈತನ್ಯವನ್ನು ಉಳ್ಳಂತಹ ವ್ಯಕ್ತಿಯ ವಿಶೇಷತೆಯನ್ನ ಕಾಣ್ತಾ ಇದ್ದೇನೆ. ಇವನು ಸಾಮಾನ್ಯನಲ್ಲ. ಸಾಗರ, ಜಂಗಮ ಇತ್ಯಾದಿ ಪ್ರತಿಯೊಂದನ್ನ ಪೊರೆಯುವಂತಹ ಮಹಾನ್ ಶಕ್ತಿಯ ಈತ. ಜಗದಲ್ಲಿ ನಡೆಯುವಂತಹ ಆಗು ಹೋಗು ಏನೇ ಇರಲಿ.